ಯಾವ ಬ್ರೀಡ್?
Rottweiler my lord.
ಅಯ್ಯೋ, ರಾಟ್ ವೀಲರ್ ನೀವು ಅಟ್ಯಾಕ್ ಅಂದ್ರೆ ಅದು it has it has the notoriety.
ಅವರು ಪ್ರೊಟೆಕ್ಟ್ ಮಾಡಿ
ನಾಯಿ ಯಾಕೆ ಬಿಟ್ರಿ?
ನಾವ್ ಡಾಗ್ ಬಿಟ್ಟಿಲ್ಲ my lord. That dog nature is to protect the owner, my lord.
Again, he has,
Dog nature is protect your every dog nature is.
ಅವ್ರು ಹೊಡಿ ಅವ್ರು ಹೊಡಿಯಕ್ ಬಂದಾಗ
ಅದು ನೀವು ಅಟ್ಯಾಕ್ ಅಂತ ಹೇಳಿದ ತಕ್ಷಣ ಅದ್ ಏನ್ ಮಾಡಿದೆ ಅಂತ ಹೇಳ, ಏನ್ ಮಾಡಿದೆ ಅಂತ ಹೇಳ.
ಆತ ಕಲ್ಸೇ ಇಲ್ಲ ಡಾಗ್ಗೆ my lord. ಇಲ್ಲ, ಅವರು ಹೊಡಿಯಕ್ ಬಂದಾಗ ಏನ್ ಮಾಡ್ತೋ ಅವ್ರಿಗೆ ಪರ್ಚಕ್ ಹೋಯ್ತು, but he control himself, my lord.
No no I can't say complaint ಅಲ್ಲಿ ಅವ್ನು ಏನ್ ಹೇಳಿದಾನೆ ಅಂತ I can't tell here.
ಆಮೇಲೆ ಅಪಾಲಜಿನೂ Complaint ಅಲ್ಲಿ ಅದೇ ಇದೆ, ಅವ್ರು ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದಾರೆ, ಏನು ಆಗಿಲ್ಲ ಅವರಿಗೆ.
ಅದಕ್ಕೆಲ್ಲ ಏ
ನಾವು ಅಟ್ಯಾಕ್ ಮಾಡಕ್ ಹೇಳೇ ಇಲ್ಲ my lord. ಅದು ಡಾಗ್ ನೇಚರ್, ಅವ್ರು ಹೊಡಿಯಕ್ ಬಂದಾಗ ಅದ್ ಪ್ರೊಟೆಕ್ಟ್ ಮಾಡಿದೆ ಅಷ್ಟೇ ಓನರ್ಗೆ.
is,
ಅವಾಗ
you should have you should have at least seen his position and kept quiet.
when he is holding the dog, my lord, when he is holding the lo- dog, he has to have the control over the dog.
ಏನು ಆಗಿಲ್ಲ ಅವ್ರಿಗೆ, ಹಿಮ್ಸೆಲ್ಫ್ ಕೇಮ್.
Otherwise, uh,
ಅವಾಗ ಅಪಾಲಜಿನೂ ಕೇಳಿದ್ರು, but with influence, my lord, and he is the one made a complaint registered. ಇವ್ರು ತುಂಬಾ ಹೆಂಗಿದ್ದಾರೆ, ಮತ್ತೆ ಅವ್ರ ಮದ್ವೆನೂ ಫಿಕ್ಸ್ ಆಗಿದೆ. ಮೀನ್ ವೈಲ್ ಪೊಲೀಸ್ ಪಿಟಿಷನರ್ಗೆ my lord.
ಯಾರಿಗ್ ಮದುವೆ ಫಿಕ್ಸ್ ಆಗಿದೆ?
ಅದ್ರ ಜೊತೆಗೆ ಇವರು ಡೈಲಿ ಪೊಲೀಸ್ ಅವ್ರು ಹೋಗ್ಬಿಟ್ಟು ನಿಮ್ ಸ್ವಂತ ಮನೇನ, ಏನ್ ಬಾಡಿಗೆ ಬರುತ್ತೆ, ಏನ್ ಕೆಲ್ಸ ಮಾಡ್ತೀರಾ ಅಂತ ಡೈಲಿ ಎಂಕ್ವೈರಿ ಆಗ್ತಿದೆ.
ನಿಮ್ಗೆ ಯಾಕ್ರಿ ಅದೆಲ್ಲ? ಡಾಗ್ ಓನರ್ಗೆ ನಿಮ್ಗೆ. But why did you say attack?
Attack ಅಂತ ವರ್ಡ್ ಯೂಸೇ ಮಾಡಿಲ್ಲ, ಆ ನಾಯಿಗೆ ಅದ್ ಗೊತ್ತೂ ಇಲ್ಲ my lord.
English ಗೊತ್ತಿಲ್ವಾ?
ಅದು ಸಾಫ್ಟ್ ಆಗಿ ಅಟ್ಯಾಕ್ ಅಂದ್ರೆ ಏನು ಅಂತಾನೆ ನಾಯಿಗ್ ಗೊತ್ತಿಲ್ಲ.
ಅಯ್ಯೋ, ಕಲ್ಸೇ ಇಲ್ವಾ ಅಟ್ಯಾಕ್ ಅಂದ್ರೆ ನೀವ್ ಹಂಗೆಲ್ಲ?
ಬಟ್ ಇಲ್ಲ my lord, ಅದೆಲ್ಲ ಕಲ್ಸಿಲ್ಲ.
ಯಾವ ಬ್ರೀಡ್? ಯಾವ ಬ್ರೀಡ್?
ರಾಟ್ ವೀಲರ್ my lord.
ಅಯ್ಯೋ, ರಾಟ್ ವೀಲರ್ ನೀವು ಅಟ್ಯಾಕ್ ಅಂದ್ರೆ ಅದು
<laughs>
ಅವರು ಪ್ರೊಟೆಕ್ಟ್ ಮಾಡಿ
it has it has the notoriety.
ಅವ್ರಿಗೂ ಈ ಯೂಸ್ ನೀವ್ ಯಾಕೆ ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡಲ್ಲ ಅಂತ ಒಂದ್ ವರ್ಡ್ಗೆನೆ use some such a bad word, my lord. ಅದಕ್ಕೆ ಪಿಟಿಷನರ್ ಕೋಪ ಬಂದು
Dog understood that word then
dog ಅಲ್ಲ my lord, ಅದಕ್ಕೆ ಅದೇ ವರ್ಡ್ ನ ಪಿಟಿಷನರ್ ಯೂಸ್ ಮಾಡಿದ್ರು. That dash word use return back by the petitioner. ಅವಾಗ ಕಂಪ್ಲೇಂಟ್ ಗೆ ತುಂಬಾ ಕೋಪ ಬಂದು ಹೊಡಿಯಕ್ ಬಂದ್ರು. ಈ ಅವಾಗ ಹೋಲ್ಡ್ ಮಾಡಿದ್ರಲ್ಲ, ಅದು ಜಸ್ಟ್ ಅಟ್ಯಾಕ್ ಮಾಡಕ್ ಹೋಯ್ತು, but he control the dog, my lord. ಏನೂ ಆಗಿಲ್ಲ ಅವ್ರಿಗೆ. ಕಂಪ್ಲೇಂಟ್ ಅಲ್ಲಿ ಅವ್ರು ಅದನ್ನೇ ಹೇಳ್ತಾರೆ, ಹಾಸ್ಪಿಟಲ್ಗೆ ಹೋಗಿ ಬಂದು ಕಂಪ್ಲೇಂಟ್ ಕೊಡ್ತಿದ್ದೀನಿ ಅಂತ. ಏನೇನೂ ಆಗಿಲ್ಲ my lord, himself control it.
Charge sheet is also ready, my
ಅಷ್ಟೇ. Abusing the process of law, my lord. ಏನೂ ಆಗಿಲ್ಲ.
ನಿಮ್ದು ಅಬ್ಯೂಸ್ ಮೇಡಮ್.
ಜಸ್ಟ್ ನಾನು ವಾಕಿಂಗ್ ಹೋಗ್ತಾ ಡೈಲಿ ನಾನು ಅದೇ ರೂಟಲ್ಲಿ ವಾಕಿಂಗ್
ನಿಮ್ ಪಾಡಿಗೆ ನೀವು ವಾಕ್ ಹೋಗ್ಬೇಕಾಗಿತ್ತು. Why did you want to disturb him?
ಅಲ್ಲ, ಪಬ್ಲಿಕ್ ಅಲ್ಲಿ ಮಾಡಬೇಡಿ ಅಂತ ಒಂದ್ ವರ್ಡ್ ಹೇಳಿದಷ್ಟೇ.
ಹ್ಮ್
ಅದಕ್ಕೆ ಅವರು complaint register. What complainant is done is wrong, my lord. Using public toilet ಪಕ್ಕದಲ್ಲೇ ಇತ್ತು, ಅದನ್ನ ಬಿಟ್ಬಿಟ್ಟು ರೋಡಲ್ಲಿ ಮಾಡ್ತಾ ಇದ್ರು.
ಅದು ನೀವು ಹೇಳಿ ಮೇಡಮ್, ಪರವಾಗಿಲ್ಲ. ನಾಯಿ ಬಿಡೋ ಅವಶ್ಯಕತೆ ಇರ್ಲಿಲ್ಲ.
ನಾಯಿ ಬಿಟ್ಟಿಲ್ಲ my lord.
Rot wheeler ಬಿಟ್ರೆ ನೀವು ಏನ್ ಅದು ಇನ್ that ಪೊಸಿಷನ್
ನಾನು ವಾಕ್ ಏನಕ್ಕೆ ಹಿಂಗ್ ಪಬ್ಲಿಕ್ ಅಲ್ಲಿ ಮಾಡ್ತಿದ್ದೀರಾ ಅಂತ ಹೇಳಿದಕ್ಕೆ ನೀನ್ ಯಾರು ಕೇಳಕ್ಕೆ ಅನ್- ಅಂತ ವರ್ಡ್ ಡ್ಯಾಶ್ ವರ್ಡ್ ಯೂಸ್ ಮಾಡಿದ್ರು.
ಅದು ಹಂಗೆ ಡೆವಲಪ್ ಆಗುತ್ತೆ ಬಿಡಿ.
ಅದಕ್ಕೆ ಇವರು ಪಿಟಿಷನರ್ ಅದೇ ವರ್ಡ್ ನ ಯೂಸ್ ಮಾಡಿದ್ರು ಅಷ್ಟೇ my lord ಆಗಿದ್ದು. ಅದು ಈಗೋ ಹರ್ಟ್ ಆಗಿ ಅವರು ಈ ತರ ಮಾಡಿದ್ದಾರೆ. ನಾಯಿಯಿಂದ ಅವ್ರಿಗೆ ಏನೂ ಆಟ ಏನೂ ಆಗಿಲ್ಲ ma'am.
lord. ನಾಯಿ ಕಚ್ಚಿದೆ.
ಇಲ್ಲ, ಕಚ್ಚಿಲ್ಲ my lord, ಏನು ಮಾಡಿಲ್ಲ.
ಓದ್ಲಾ ಮೇಡಮ್, ಏನ್ ಮಾಡಿದೆ ನಾಯಿ?
Medical reports may be call for my ಏನೂ ಆಗಿಲ್ಲ.
ಆ ತೊಂದರೆ ಇಲ್ಲ.
ಅವ್ರಿಗೇನೂ ಆಗಿಲ್ಲ my lord, complainant ಏನೂ ಆಗಿಲ್ಲ.
You must imagine the position, imagine the position of the man that he was standing and you let the Rottweiler.
just ಈಗ ಆ word ಅಲ್ಲ, ಅವರಿಗೆ ಏನಾಗಿದೆ, ಈಗೋ ಹರ್ಟ್ ಆಗಿದೆ, ಅದಕ್ಕೆ ಕಂಪ್ಲೇಂಟ್ ಮಾಡಿರೋದು ಅಷ್ಟೇ.
Ego hurt ಆಗಿಲ್ಲ.
Word my lord, dog ಇಂದ ಅವ್ರ ಮೆಡಿಕಲ್
ಬರೀ ಈಗೋ ಹರ್ಟ್ ಆಗಿದೆ ಬೇರೆ.
ಏನೂ ಆಗಿಲ್ಲ ಅವರಿಗೆ
Yes, nothing doing.
My lord, ಅವ್ರಿಗೆ ಏನೂ ಆಗಿಲ್ಲ. Only there is
Why did you say attack, attack?
attack ಅಂತ ಹೇಳೇ ಇಲ್ಲ my lord. This is he
He was answering his nature's call. Why did you let the dog go there?
my lord, I used to go with a dog every day in the same.
Why did you leave the dog to him, madam? And you are saying, is this the place to, is this the place?
Control, nothing has happened to him, my lord. Nothing has happened to him, my lord.
Oh,
He just hospital ಹೋಗಿ ಬಂದಿದ್ದೀನಿ ಅಂತ ಅವರೇ ಕಂಪ್ಲೇಂಟ್ ಅಲ್ಲಿ ಹೇಳ್ತಾರೆ.
nothing doing.
ಅವ್ರಿಗೆ ಏನೂ ಆಗಿಲ್ಲ.
You can't hold the dog and threaten a man who is, uh,
Not with a dog, my lord. I, I just asked why you are using public road. You can use nearby only there is a public toilet. I just said you can go to public toilet. He used the one dash word.
ಅಷ್ಟ್ ಹೇಳಿದ್ರೆ ಸಾಕು. ಅದ್ ಅದೆಲ್ಲ ಆಯ್ತು.
You used dash word, my lord.
ಅಷ್ಟ್ ಹೇಳಿದ್ರೆ ಪರವಾಗಿಲ್ಲ. ನಾ
So he came to beat the petitioner, my lord. That day
so ಅವಾಗ ನಾಯಿ ಬಿಟ್ಟು ಬರ್ಲಿ. Let the complainant come. Records ಅಲ್ಲ. We will get the complainant.
Records is there.
One H C G P two emergent notice returnable by the fifth of December. You should have hold on your dog.
I have holded, my lord. Nothing is happened to complainant, my lord. And my lord, meanwhile, they are not to uh, go his house, my lord.
ಅವರೇನೋ ಮದುವೆ ಆಗ್ತಿದಾರಂತೆ, ನಿಮ್ಗೆ ಯಾಕೆ ಪ್ರಾಬ್ಲಮ್?
They keep enquiring every day ಹೋಗೋದು, ಕೇಳೋದು ಎಲ್ಲ ಮಾಡ್ತಿದ್ದಾರೆ my lord ಅವರು.
ನಾಯಿ ಅಲ್ಲೇ ಇದೆಯಾ?
ಮತ್ತೆ ಈ- ನೀವ್ ಎಲ್ಲೂ
ಈಗ
ಇಲ್ಲ, ಒಂದ್ ನಿಮಿಷ.
ಹೋಗ್ಲೇಬಾರ್ದು
ಅಲ್ಲಲ್ಲ ಈಗೇನು ಹೋಗ್ತಿಲ್ಲ charge sheet ready ಆಗಿದೆ ಸ್ವಾಮಿ.
Minute sir, ಒನ್ ಮಿನಿಟ್.
ಹೇಳ್ತಾರೆ.
ಅಲ್ಲ, ಅವ್ರು ಫಸ್ಟ್ ಚಾರ್ಜ್ ಶೀಟ್ ಆಗಿದೆ, ನಿಮ್ಮೇನ್ ಬರಲ್ಲ ಅವರು, ಆಯ್ತಾ?
ಆಗಿದೆ ಈಗ.
ಆಮೇಲೆ ನಾಯಿ ಇದೆಯಲ್ಲ ನಿಮ್ಮ ಹತ್ರ?
ಅಲ್ಲ, ಅದಕ್ಕೆಲ್ಲ ನಾವು ಆತರ ಕಲ್ಸಿಲ್ಲ.
ಇಲ್ವಾ ಈಗ ನಾಯಿ? ನಾಯಿ ಇಲ್ವಾ ಈಗ?
ನಾಯಿ ಇದೆ.
ಮತ್ತೆ ಅವ್ರು ಬಂದಾಗ ನಾಯಿ ನೋಡ್ಕೊತ್ ಬಿಡಿ.
You're not sitting.
What you want?
Notice.
ಹಾ, notice granted, yes. Final hearing ಅಲ್ಲಿ ನೋಡೋಣ.
Yes, please.
S,
Two hundred eight.
ದುಡ್ಡು ವಾಪಸ್ ಕೊಟ್ಬಿಡಿ.
The latest agreement entered uh, three lakhs.
ಎಷ್ಟು ದುಡ್ಡು ತಗೊಂಡಿದ್ದೀರಾ? ಕೊಟ್ಬಿಡಿ.
ಅಲ್ಲ. In the year sixteen, uh, and agreement entered against me.
ಪರವಾಗಿಲ್ಲ, ಕೊಟ್ಬಿಡಿ ಸರ್. ಕೊಟ್ರೆ ಎಲ್ಲ ಕ್ರೈಮ್ ಎಲ್ಲ ಖಾಲಿ ಆಗ್ಬಿಡುತ್ತೆ, ಕ್ಲೋಸ್ ಆಗುತ್ತೆ.
Latest agreement, my lord, uh, in the year of twenty-one, uh, A two. In this regard, some family dispute, uh, partition suit also pending, my lord.
Give it back sir. Three ಲ್ಯಾಕ್ಸ್ಗೆಲ್ಲ ಏನ್ ಕ್ರಿಮಿನಲ್ ಕೇಸ್, ಕೊಟ್ಬಿಡಿ ವಾಪಸ್.
The R two. ಅಲ್ಲ ನಾನು ರಿಸ್ ನನ್ನ ಹತ್ರ ಇಲ್ಲ ಸ್ವಾಮಿ ಅಮೌಂಟ್ ಎ ಟು ಹತ್ರ ಇರೋದು ಇವಾಗ ಅಮೌಂಟ್.
ಅವ್ರ ಹತ್ರ ಇಸ್ಕೊಡಿ sir.
A two is my sister, my lord.
Correct, ಅದಕ್ಕೆ ಹೇಳಿದ್ದು ಇಸ್ಕೊಡಿ ಅಂತ.
Partition suit is pending, my lord.
No problem,
And another suit filed by the R two also against me.
no problem.
One H C G P, two emergent notice. ನೀವು ದುಡ್ಡು ಯಾವತ್ತು ರೆಡಿ ಅಂತ ಹೇಳ್ತೀರಾ ವಾಪಸ್ ಕೊಡಕ್ಕೆ ಅವತ್ತು ತಗೊಂತೀನಿ.
ಅಲ್ಲ A two
Sister and brother collect collect ಮಾಡಿ ಕೊಟ್ಬಿಡಿ ಕಂಪ್ಲೇಂಟ್.
ಇರೋದ್ರಿಂದ ಪಾರ್ಟಿಷನ್ ಸೂಟ್ ಫೈಲ್ ಆಗಿದೆ ಸ್ವಾಮಿ.
ಎಸ್, ಆಮೇಲೆ
ಡಿಸ್ಪೋಸಸ್ ಮಾಡಿಲ್ಲ ಸ್ವಾಮಿ ಅವರು. ವೆಕೇಟಿಂಗು ನಾವು ಮಾಡ್ತಾ ಇಲ್ಲ.
ದುಡ್ಡು sir, money money give back the money.
ಅಲ್ಲ, they continue the possession.
ಅದಕ್ಕೂ ದುಡ್ಡಿಗೂ ಏನ್ ಸಂಬಂಧ sir?
ಖಾಲಿ ಮಾಡಿ ಅಂತ ನಾವೆಲ್ಲ ಬ್ಯಾಂಕಲ್ಲಿ ಇರೋ raised by my father ಮನೆ.
All right, yes, next.
Hundred nine.
But there are litigations, my lord, before revenue court.
Hmm
And B report was submitted, and two thousand eighteen was a complaint.
ಯಾರು ನೀವು?
Sir respondents
ನೀವೇ ಅಪಿಯರ್ ಆಗ್ತೀರಾ, ಎಂಗೇಜ್ ಮಾಡ್ತೀರಾ?
ಲಾಯರ್ ಇರ್ತೀವಿ ಸರ್.
ಆಯ್ತು,
ಟೈಮ್
ಎಸ್.
ಸರ್ ಫೋರ್ಜರಿ ಮಾಡಿಬಿಟ್ಟು ನಮ್ಮ ತಂದೆಯವ್ರದ್ದು
ಯಾವ ಫೋರ್ಜರಿ? ಎರಡ್ ಸಾವಿರದ ಹದಿಮೂರರಲ್ಲಿ ಇರೋದು ಎರಡ್ ಸಾವಿರದ ಹದಿನೆಂಟರಲ್ಲಿ ಕಂಪ್ಲೇಂಟ್ ಮಾಡಿದ್ರೆ?
ಅವ್ರು ಹಾಕಿದ್ದಾರೆ ಸರ್, ಫೋರ್ಜರಿ ಮಾಡಿ ಹಾಕಿದ್ದಾರೆ ಸರ್.
ನೋಡ್ ನೋಡ್ ನೀವು ಎಂಗೇಜ್ ಎನಿ ಒನ್. ಎಸ್, ಯಾವತ್ತು ಬೇಕು?
ನೋಡಿ ಹತ್ತು ಒಂದು ಡೇಟ್ ಕೊಡಿ. One month one month.
ಡೇಟ್ ಕೊಡ್ತೀನಿ. One month all right. Yes. The respondent has appeared in person. Respondent case Nandish has appeared in person, seeks four weeks time to engage the service of a counsel. The issue in the list is rejection of the B report and cognizance being taken by the learned magistrate for the offenses, so offenses punishable under so and so. The incident is of the year two thousand thirteen. The allegation is that the document has been forged. The document is alleged to have been forged is that of the father of the uh, complainant. Father is no more. Father of the complainant. The in that light, till the respondent would file his statement of objections, further proceedings will remain stayed. ನೀವು ಯಾವತ್ತು ಅಬ್ಜೆಕ್ಷನ್ ಹಾಕ್ತೀರಾ ಅವತ್ತು. Yes, two thirty five.
Not keeping.